ವೀಕ್ಷಕರೇ ನಮಸ್ಕಾರ. ಸಮ್ಯಕ್ ವಾಣಿ ಸುದ್ದಿವಾಹಿನಿಗೆ ತಮ್ಮೆಲ್ಲರಿಗೆ ಸ್ವಾಗತ. ಇಂದು ಬೀದರ್ ನಗರದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಚೇರಿ ಬೀದರಲ್ಲಿ ಬಂದು ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಹನುಮಂತ್ ಮಟ್ಟೆಯವರು ಇಲ್ಲ ಆಗ್ತಕ್ಕಂಥ ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಆದೇಶಗಳ ಪ್ರಕಾರ ಯಾವೆಲ್ಲ ಮಹಾತ್ಮರ ಜಯಂತಿಗಳನ್ನ ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡ್ಬೇಕಂತ ಹೇಳಿ ಆದೇಶ ಇರ್ತದೋ, ಇವತ್ತ ಒಂದು ಜಯಂತಿಯನ್ನ ಆಚರಣೆ ಮಾಡ್ಬೇಕಾಗಿತ್ತು. ಶ್ರೀ ಹಡಪದ ಅಣ್ಣಪ್ಪ ಅವರ ಜಯಂತಿಯನ್ನ ಇವತ್ತು ಆಚರಣೆ ಮಾಡ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳ ಆದೇಶ ಇದ್ದರೂ ಕೂಡ ಇಲ್ಲಿನ ಜವಾಬ್ದಾರಿಯುತ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಈ ಒಂದು ಜಯಂತಿಯನ್ನ ಆಚರಣೆ ಮಾಡದೇ ಇರುವುದರಿಂದ ಕೆಆರ್ಎಸ್ ಪಕ್ಷದ ತಂಡವು ಇಂದು ಈ ಒಂದು ಕಚೇರಿಗೆ ಭೇಟಿಯನ್ನು ಕೊಟ್ಟು ಏನೆಲ್ಲ ಹೇಳ್ತಾರೆ ಇದ್ರ ಬಗ್ಗೆ ಅಂತಕ್ಕಂಥದ್ದನ್ನ ಸ್ವತಃ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ್ ಮಟ್ಟೆಯವರನ್ನೇ ನಾನು ಕೇಳ್ಬೇಕಾಗ್ತದೆ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾವು ಬೀದರ್ ಜಿಲ್ಲೆಯ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಚೇರಿ ಬೀದರ್ನಲ್ಲಿದ್ದೇವೆ. ಇದು ನಮ್ಮ ನೌಬಾದ್ ಪ್ರತಾಪ್ ನಗರದಲ್ಲಿದೆ. ಇಂದು ನಾವು ಇಲ್ಲೇನು ಬಂದಿರುವ ಉದ್ದೇಶ, ಸಾರ್ವಜನಿಕರು ನಮಗ ಗಮನಕ್ಕೆ ತಂದಿರುವ ಪ್ರಕಾರ ಏನು ನಮ್ಮ ರಾಜ್ಯದ ಮತ್ತು ನಮ್ಮ ದೇಶದಲ್ಲಿರ್ತಕ್ಕಂತಹ ಮಹಾನ್ ವ್ಯಕ್ತಿಗಳ ಒಂದು ಆಚರಣೆಗಳನ್ನು ಪ್ರತಿಯೊಂದು ಕಚೇರಿಗಳಲ್ಲಿ ಆಚರಿಸಬೇಕು. ಹಾಗಾಗಿ ಇಲ್ಲಿ ಕೆಲವೊಂದು ಸರಿ ಆಚರಿಸ್ತಾ ಇಲ್ಲ ಅಂತಂದು ನಮಗೆ ಗೊತ್ತಾಗಿರುವುದರಿಂದ ಇವತ್ತೇನ ನಮ್ಮ ಹಡಪದ ಅಪ್ಪಣ್ಣ ಜಯಂತಿ ಅವ್ರದ್ದು ಏನ್ ಆಚರಣೆ ಮಾಡ್ಬೇಕಾಗಿತ್ತು, ಇವರಿಗೆ ಜಿಲ್ಲಾ ಅಧಿಕಾರಿಗಳನ್ನಂತಂದ್ರೆ ಒಂದು ಸುತ್ತೋಲೆ ಹೊರಡಿಸಿ ಎಲ್ಲ ಕಚೇರಿಗಳಿಗೆ ಏನಂತಂದ್ರೆ ಅವರೊಂದು ಆದೇಶ ನೀಡಿದ ಸುತ್ತೋಲೆ ಹೊರಡಿಸಿ ಕಳಿಸಿದ್ದಾರೆ. ಅದೇ ರೀತಿ ಇದೇ ಕಚೇರಿಗೆ ಕೂಡ ಏನಂತಂದ್ರೆ ಅವ್ರು ಬರ್ದಿದ್ದಾರೆ. ಏನಂತ ಸ್ವಲ್ಪ ಓದಿ ಹೇಳ್ತೇನೆ ನಾನು ನಿಮ್ಗೆ. ಈ ಸುತ್ತೋಲೆ ಸಂಖ್ಯೆ ಕಮ್ ಬಾರ್ ಆಚರಣೆ ಬಾರ್ CR 09/2025-26 ಇರುತ್ತದೆ. ದಿನಾಂಕ 10/7/2025ರಂದು ಶ್ರೀ ಹಡಪದ ಅಪ್ಪಣ್ಣ ಜಯಂತಿ ಆಚರಣೆ ಕುರಿತು ಉಲ್ಲೇಖ. ದಿನಾಂಕ 7/7/2025ರಂದು ನಡೆದ ಸಭೆಯ ನಡವಳಿಕೆಗಳು. ದಿನಾಂಕ 10/7/2025ರಂದು ಬೆಳಗ್ಗೆ 9:30 ಗಂಟೆಗೆ ತಮ್ಮ ತಮ್ಮ ಕಚೇರಿಗಳಲ್ಲಿ ಶ್ರೀ ಹಡಪದ ಅಪ್ಪಣ್ಣರವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ಮಾಲಾರ್ಪಣೆ ನೆರವೇರಿಸಿ ಬೆಳಗ್ಗೆ 9:50 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಯಲಿರುವ ಶ್ರೀ ಹಡಪದ ಅಪ್ಪಣ್ಣರವರ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕೋರಿರುತ್ತಾರೆ. ಯಾರಂತಂದ್ರೆ ಅಪಾರ ಜಿಲ್ಲಾಧಿಕಾರಿಗಳು, ಬೀದರ್ ಜಿಲ್ಲೆ ಬೀದರ್. ಇವ್ರೇನಂತಂದ್ರ ಒಂದು ಇದೇ ಕಚೇರಿಗೆ ಕೂಡ ಏನಂತಂದ್ರ ಪತ್ರ ಬರೆದಾಗ ಈ ಕಚೇರಿಯಲ್ಲಿ ಇಲ್ಲಿರ್ತಕ್ಕಂಥ ಏನ ಅಧಿಕಾರಿ ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯತನದಿಂದ ಇವತ್ತೇನಂತಂದ್ರ ಒಂದು ಹಡಪದ ಅಪ್ಪಣ್ಣ ಅವರಿಗೆ ಏನಂತಂದ್ರೆ ಇವರು ಅಗೌರವ ಮಾಡ್ಯಾರ, ಅವರಿಗೆ ಅವಮಾನ ಮಾಡ್ಯಾರ. ಹಾಗಾಗಿ ಏನಂತಂದ್ರೆ ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಯಾಕಂತಂದ್ರೆ ಒಂದು ಮಾನ್ಯ ಜಿಲ್ಲಾ ಅಪಾರ ಅಧಿಕಾರಿಗಳನ್ನಂತಂದ್ರ ಇವ್ರಿಗೊಂದು ಪತ್ರ ಬರೆದಿರೋದಕ್ಕೆ ಒಂದು ಕೌಡಿ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ. ಅಂದ್ರೆ ಇವರು ಇವ್ರ ಏರಿಯಾದಲ್ಲಿ ನಡ್ತಕ್ಕಂತಹ ಏನ್ ಇವು ರಾಸಾಯನಿಕ ಕಾರ್ಖಾನೆಗಳಿದ್ದಾವೆ, ಇಲ್ಲಿ ದುನಿಯಾದ ಏನೇನೋ ನಡೆದ್ರು ಕೂಡ ಏನಂದ್ರೆ ಇವ್ರು ಕೇರ್ ಮಾಡಲ್ಲ ಅಂತಂದ್ರೆ ಇವ್ರ ನಿರ್ಲಕ್ಷ್ಯತನ ಇಲ್ಲೇ ನಮಗೆ ತೋರಿಸ್ತದೆ. ನಾವು ನಿಮಗೆ ಒಳಗ್ ಹೋಗಿ ವಿಚಾರ ಮಾಡ್ತೇವೆ. ಯಾಕಂತಂದ್ರೆ ಪೂಜೆ ಮಾಡ್ಯಾರ ಅಥವಾ ಇಲ್ಲ ಅಂತ ನಾವು ನಿಮ್ಗೆ ಏನಂದ್ರೆ ಲೈವ್ ಮುಖಾಂತರ ನಾವು ತೋರಿಸ್ತೇವೆ ಅಂತಂದ್ರೆ ಹೇಳ್ತಾ ಇದ್ದೇವೆ. ಬನ್ನಿ
ಬರಲ್ಲ
ಸರ್, ಇದು ತೋರಿಸ್ರಿ ಯಾರು ಕನ್ನಡದಾಗ
ಸರ್. ಈಗ ತಮ್ಮ ಹೆಸರು ಸರ್? ಏನು ಸರ್ ಇಲ್ಲಿ? ಸರ್, ಈಗ ಇವತ್ತು ಒಂದು ಸರ್ಕಾರದ ಆದೇಶ ಇದೆ, ಅಣ್ಣ ಹಡಪದವ್ರದ್ದು ಜಯಂತಿ ಆಚರಣೆ ಮಾಡಬೇಕು. ಇವತ್ತು ಆಚರಣೆ ಮಾಡಿದ್ದೀರ ಯಾಕೆ ಸರ್?
ಮಾಡಿಲ್ಲ.
ಕಾರಣ ಏನು ಸರ್? ಸಾಹೇಬ್ರೆ,
ಅವರು ಬಂದಿಲ್ಲ.
ಅಂದ್ರೆ ಅವ್ರು ಇದ್ದಾಗಷ್ಟೇ ಜಯಂತಿಗಳು ಯಾವ್ದಿದ್ರು ಆಚರಣೆ ಮಾಡ್ಬೇಕು, ನೀವು ಸಿಬ್ಬಂದಿಗಳೇನು ಮಾಡಬಾರ್ದು ಅಂತೇಳಿ ಏನಾದ್ರು ಸರ್ಕಾರದ ಏನಿದು ಇದೆ ಸರ್? ಆ ಥರ ಏನಿದೆ ಮಾಡ್ಬೇಕು?
ಅಟೆಂಡನ್ಸ್ ನಮಗೇನಿಲ್ಲ.
ಯಾರಿದ್ದಾರೆ?
ಇವತ್ತಿನ ಒಂದು ಅಟೆಂಡೆನ್ಸ್ ತೋರಿಸ್ರಿ, ಯಾರು ಪ್ರೆಸೆಂಟ್ ಇದ್ದಾರೆ ಯಾರು ಇಲ್ಲ ಅಂತ. ಅವ್ರು ಮಾಡ್ಬೇಕು. ಇಲ್ಲ ಅವ್ರಿಗೆ ಮಾಡ್ಲಕ್ಕಾಗಿಲ್ಲ ಅಂತಂದ್ರೆ ಅವ್ರ ಕೆಳಗಿರ್ತಕ್ಕಂಥವ್ರಿಗೆ ಏನಂತಂದ್ರೆ ಅವರು ಹೇಳ್ಕೊಡ್ಬೇಕು ಅಥವಾ ಮಾಡಿಸ್ಲಿಕ್ಕೆ ಹಚ್ಬೇಕು.
ನೀವು
ಹಾಕೊಳ್ಳಿ ಹಾಕೊಳ್ಳಿ.
ಹಾಕೊಂಡು ಬನ್ನಿ. ದಯವಿಟ್ಟು ಎಲ್ಲರೂ ಸರ್ಕಾರದ ಆದೇಶ ಪಾಲನೆ ಮಾಡ್ತಾರೆ. ನಿಮಗೊಂದು ಒಳ್ಳೆ ಸೌಭಾಗ್ಯ ಸಿಗ್ತದ, ID card ಹಾಕೊಂಡು ಸಾರ್ವಜನಿಕ ಸೇವೆ ಮಾಡಬೇಕು, ನಿಮಗೆ ಸಂಬಳ ಸಿಗ್ತದ. ಅದಕ್ಕೆ ಬಹಳ ಆಸೆ ಇದೆ ನಮಗೆ ID card ಹಾಕೊಂಡು ಸಾರ್ವಜನಿಕ ಸೇವೆ ಮಾಡ್ಬೇಕು. ಆದ್ರೆ ನಮಗೇನಂದ್ರೆ ಉಚಿತವಾಗಿ ನಾವು ಮಾಡ್ತಾ ಇದ್ದೇವೆ, ನಮಗೇನು ಸಂಬಳ ಬರಲ್ಲ, ನಿಮಗೆ ಸಂಬಳ ಸಾರ್ವಜನಿಕ ಕೊಡ್ತಾ ಇದ್ದಾರೆ. ನೀವು ಕರ್ತವ್ಯದಾಗ ಇದ್ದಾಗ ಏನಂತಾರೆ ಸರ್ಕಾರದ ಆದೇಶ ಏನಿರ್ತದೆ ಅದು ಪಾಲನೆ ಮಾಡ್ತಾ ಹೋಗ್ರಿ. ಯಾಕಂದ್ರೆ ನಮಗೆ ರಿಕ್ವೆಸ್ಟ್ ಮೇಡಮ್ ಗೊತ್ತಿಲ್ಲ, ನಾವು ಅಟೆಂಡೆನ್ಸ್ ತೋರಿಸಿ, ಯಾಕಂದ್ರೆ ಹೈಯರ್ ಆಫೀಸರ್ ಬಂದಾರೆ ಇಲ್ಲ ಗೊತ್ತಾಯ್ತು. ಯಾಕಂದ್ರೆ ನಿಮ್ಮಲ್ಲಿ ಹಡಪದ ಅಪ್ಪಣ್ಣ ಅವರ ಜನತೆ ಒಂದು ಆಚರಣೆ ಮಾಡಿಲ್ಲ ಅಂತಂದ್ರೆ ನಮಗೆ ಏನಂತ ಕಾಣಿಸ್ತದೆ, ಎಲ್ಲಿ ನಮ್ಗೆ ಮಾಡಿಲ್ಲ ಭಾವಚಿತ್ರ ಕಾಣಿಸಿಲ್ಲ. ಒಂದು ಮಾಡಿದಾರೆ ಅಂತಂದ್ರೆ ನೀವು
ಸರ್, ಈಗ ತಮ್ಮ ಪರಿಚಯ?
ಅವಿನಾಶ್ ಅಂತ ಸರ್, SDM.
ಹೌದಾ? ಇವತ್ತೇನು ಸರ್ಕಾರದ ಆದೇಶ ಪ್ರಕಾರ ಆದೇಶ ತಮ್ಮ ಕಚೇರಿಗೆ ಮುಟ್ಟಿದೆ. ಅಣ್ಣ ಹಡಪದವರ ಜಯಂತಿ ಆಚರಣೆ ಮಾಡ್ಬೇಕು. ತಮ್ಮ ಕಚೇರಿಯಲ್ಲಿ ಆಚರಣೆ ಮಾಡಿದ್ದೀರಾ?
ಇಲ್ಲ ಸರ್,
ಕಾರಣ ಏನು ಅಂತ ಗೊತ್ತಾಗ್ಬೋದು.
ನಮ್ಮ ಅಧೀಕ್ಷಕರೆಲ್ಲ ಬಂದಿಲ್ಲ ಸರ್.
ಅಲ್ಲ, ಅಧೀಕ್ಷಕರು ಬಂದಾಗೆ ಮಾಡ್ಬೇಕಂತ ಹೇಳಿ ಏನಾದ್ರು ಇದೆಯಾ? ನೀವು ಇರ್ತಕ್ಕಂಥ ಸಿಬ್ಬಂದಿಗಳ ಆಚರಣೆ ಮಾಡ್ಬೋದಲ್ಲ, ಅವ್ರು ಒಂದ್ ವೇಳೆ ಅನುಪಸ್ಥಿತಿಯಲ್ಲಿ ನೀವು ಎಲ್ಲರೂ ಸೇರಿ ಮಾಡ್ಬೋದಲ್ಲ.
ಅವ್ರು ನಿಮಗೆ ಏನಾದ್ರು ನಿರ್ದೇಶನ ನೀಡ್ಯಾರ ಇಲ್ಲ? ಈ ಟೈಪ್ ನೀವು ಏನಾದ್ರು ಒಂದು ಅರ್ಜಿ ಬರ್ತದೆ ಮಾಡಿ ಅಂತ ಏನಾದ್ರು ಹೇಳ್ಯಾರ? ನಿಮ್ಗೆ ಯಾರಿಗಾರ ನಿಮ್ಗೆ ಏನಾರ ಪೂಜೆ ಮಾಡಂತ ಹೇಳ್ಯಾರ?
ಇಲ್ಲ, ಮಾಹಿತಿ.
ನಿಮ್ಮ ಹೈಯರ್ ಆಫೀಸರ್ ಏನಾರ ನಿಮ್ಗೆ ಹೇಳ್ಯಾರ? ಮೇಡಮ್ ನಿಮ್ಗೆ ಏನಾರ ಹೇಳ್ಯಾರ ಸರ್? ನಿಮ್ಗೆ ಈ ಹಡಪದ ಅಪ್ಪಣ್ಣ ಅವ್ರದ್ದು ಪೂಜೆ ಮಾಡ್ಬೇಕಂತ ನಿಮ್ಗೆ ಯಾರು ಹೇಳಿಲ್ಲ ಅಂದ್ರೆ ನಿಮ್
ಒಟ್ಟಾರೆಯಾಗಿ ನಿನ್ನೆ ಬಂದಿರತಕ್ಕಂಥ ಆದೇಶ ತಮ್ಮ ಸಿಬ್ಬಂದಿಗಳ ಗಮನಕ್ಕೆ ಇಲ್ಲ ಅಂದಂಗಾಯ್ತು. ಆ ಮೇಲಧಿಕಾರಿಗಳ ಗಮನಕ್ಕಿದೆ, ಅವರು ತಮ್ಮ ಗಮನಕ್ಕೆ ತಂದು ಆಚರಣೆ ಮಾಡ ಅಂತ ಹೇಳಿ ತಿಳಿಸ್ಬೇಕಾಗಿತ್ತು, ಅವ್ರು ತಿಳಿಸಿಲ್ಲ. ಅದು ಅವ್ರ ತಪ್ಪಂತ ಹೇಳಿ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮುಂದಿನ ಕ್ರಮಕ್ಕಾಗಿ
ನಿಮ್ಮದೊಂದು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಿಮ್ಮ ಕಚೇರಿಗೆ ಏನಂತಂದ್ರೆ ಅವರೊಂದು ಪೂಜೆ ಮಾಡ್ಬೇಕಂತ ಏನಾರ ಲೆಟರ್ ಹಾಕಿದ್ರೆ ನಮ್ಮ ಕಚೇರಿ ಬಂದದ ಇಲ್ಲ ನೋಡಿ, ಬಂದದ ಬಂದ್ರೆ ಸ್ವಲ್ಪ ತೋರಿಸ್ತಾರೆ. ಯಾರಿದ್ರೆ ಶ್ರೀ ಲಕ್ಷ್ಮಿ, ಶ್ರೀಮತಿ ಲಕ್ಷ್ಮಿ ಇವರು ಬಂದಿಲ್ಲ. ಹನುಮಂತ ಲಕ್ಷ್ಮಣ ಮುನೀರ್ ಪಾಷಾ ಇವರು ಬಂದಿದ್ದಾರೆ. ಇವರ ಅಧ್ಯಕ್ಷ ಜಗನ್ನಾಥ ಇವರು ಪ್ರೆಸೆಂಟ್ ಇಲ್ಲ, ತಮ್ಮದು ಅಟೆಂಡೆನ್ಸ್ ಹಾಕಿಲ್ಲ. ಇವರು ಸಂತೋಷ್ ಕುಮಾರ್ ಎನ್ ಇವರು ಬಂದಿದ್ದಾರೆ.
ಸೋಮೇಶ್ ಯಾರು ಸರ್?
ಮೃತ್ಯುಂಜಯ ಸರ್ನು ಬಂದಿದ್ದಾರೆ.
ಸೋಮೇಶ್ ಹಿರೇಗೌಡ ಯಾರು? ಲೀವ್ ಹಾಕ್ಯಾರ. ಸ್ವಲ್ಪ ಅದು ಇದು ಮತ್ತೆ ತೋರ್ಸ್ರಿ, ಯಾಕಂದ್ರೆ ಲೀವ್ ಅಂದ್ಮೇಲೆ ಮತ್ತೆ ಆಮೇಲೆ ಸಿ ಎಲ್ ಇರ್ಬೇಕಲ್ಲ ಅದು.
ಇದನ್ನ ಫೋಟೋ
ಸರಿ
ಇದ್ರದ ಪ್ರಭಾರಿ ಏನಂತಂದ್ರೆ ಮೃತ್ಯುಂಜಯ ಸರ್ ಬಿ
ಸರ್.
ಶರಣಗೊಪ್ಪ ಇವ್ರನ್ನೂ ಇದ್ದಾರೆ.
ಈಗ ಸದ್ಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮೀಟಿಂಗ್ ಹೋಗಿದ್ದಾರೆ ಅಂತ ನಿಮ್ಮ.
ಹೋಗಿದ್ದಾರೆ. ಅದ್ರದೊಂದು ಸರ್ಕಾರದ ಸುತ್ತೋಲೆ ಏನದ ರೀ, ಜಿಲ್ಲಾಧಿಕಾರಿಗಳ ಸುತ್ತೋಲೆ 9:30ಕ್ಕೆ ನಂತರ ಇಲ್ಲಿ ಪೂಜೆ ಮಾಡಿಕೊಂಡು.
ಒಂದ್ ನಿಮಿಷ, ಅವರಿಗೆ ಮೃತ್ಯುಂಜಯ ಸರ್ ಮಾತಾಡ್ತಾರೆ. ಸ್ವಲ್ಪ.
ಸರ್, ಇದು KRS.
Sir ನಮಸ್ಕಾರ ರೀ.
ಸರ್ ನಮಸ್ಕಾರ ಸರ್.
ನಾನು Hanumantha Matte sir, KRS party ಜಿಲ್ಲಾಧ್ಯಕ್ಷ ಮಾತಾಡೋದು.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ?
ಸರ್ ಮುನೀರ್ ಪಾಷಾ ಅಂತ ಸರ್.
ಏನಿದ್ರಿ ಸರ್ ಇಲ್ಲಿ?
ಸರ್ ಸೂಪರಿಂಟೆಂಡೆಂಟ್ ಇದ್ದೀನಿ.
ಇದ್ರೆ ಸರ್ ನಿಮಗೆ ಜಿಲ್ಲಾ ಕಚೇರಿಯಿಂದ ಏನಾದ್ರು ನಿಮಗೆ ಇವತ್ತು ಏನ್ ಆಚರಣೆ ಮಾಡ್ಬೇಕಂತಂದ್ ಏನಾರ ಒಂದು ನಿಮಗೆ ಪತ್ರ ಬರ್ದಿದ್ರ, ಸುತ್ತೋಲೆ ಬಂದಿತ್ತ
ಹಾಂ ಸರ್. ಹಾಂ ಸರ್. ಸರ್ ಬಂದಿದೆ ಸರ್, DC ಆಫೀಸಲ್ಲಿ ಮೀಟಿಂಗ್ನಲ್ಲಿ ಇದ್ದೀವಿ, ಬಂದಿದ ತಕ್ಷಣ ಮಾಡೋದು, ಸಾಹೇಬ್ರ ಜೊತೆ ಬಂದು ಮಾಡೋರಿದ್ದೀವಿ.
ಸರ್? ಏನ್ ಏನ್ ಯಾವ ಮಹಾನ್ ವ್ಯಕ್ತಿದ್ದು ಮಾಡ್ಬೇಕಂತ ಇತ್ತು ಸರ್ ಅದು?
ಸರ್ ಹಡಪದ
ಅಪ್ಪಣ್ಣ.
ಅಪ್ಪಣ್ಣನವರದು ಮಾಡೋದಿದೆ ಸರ್.
ಹಾ
ಜಿಲ್ಲಾಧಿಕಾರಿಯಲ್ಲಿ ಕಚೇರಿಯಲ್ಲಿ ಪೂಜೆನೂ ಆಯ್ತು ಸರ್. ಮೀಟಿಂಗ್ನಲ್ಲಿ ಇದ್ದೀವಿ DC ಜೊತೆ, ಮತ್ತೆ ಒಳಗಡೆ ಇದ್ದಾರೆ, ಬಂದಿದ ತಕ್ಷಣ ಮಾಡ್ಬಿಡ್ತೀನಿ
ಹಾ ಸರ್. ಅದ್ರಾಗ ಏನಂತ ಬರ್ದಿದ್ರು ನೀವು ಕರೆಕ್ಟ್ ಆಗಿ ಓದಿರಿ ಸರ್ ನೀವು?
ಸರ್. ಓದ್ತೀನಿ ಸರ್, ಬಂದ್ ಮಾಡ್ತೀನಿ ಸರ್.
ಹಾ ಮತ್ತೆ
ಒಂದ್ ಆಕ್ಚುಲಿ ಮೀಟಿಂಗ್ ಇತ್ತು ಸರ್, ಪ್ರೀಪೋನ್ ಮಾಡ್ಕೊಂಡ್ರು DC madam ಅವರು, ಅದಕ್ಕೆ ಜಲ್ದಿ ಬಂದ್ ಬರ್ಬೇಕಾಯ್ತು.
ಸರ್
ಇಲ್ಲಿ ಬಂದಿದ ತಕ್ಷಣ ಅಲ್ಲಿ ಮಾಡ್ಬಿಡ್ತೀನಿ ಸರ್.
ಸರ್ ನೀವೇ ಮಾಡ್ಬೇಕಂತಾರ ಅದ್ರಾಗ ಬರ್ದಿದ್ದಿಲ್ಲ ಸುತ್ತೋಲೆದಾಗ. ನೀವೇ ಇದ್ದು ನೀವೇ ಮುಂದೆ ನಿಂತು ನೀವೇ ಮಾಡ್ಬೇಕಂತಿಲ್ಲ. ನಿಮಗ್ ನೀವು ಹೊರಗೆ ಅಲ್ಲಿಗೆ ಹೋಗಿದ್ರಿ ಅಂತಂದ್ರ ಇಲ್ಲಿ ಏನಂದ್ರ ಇದ್ದಂತ ಸಿಬ್ಬಂದಿಗಳಿಗೆ ನೀವು ಹೇಳಿ ಹೋಗ್ಬೇಕಾದ್ರ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಹ್ಮ್
ಅದು ಎಷ್ಟು ಸರ್ ಕೇಳಿ, ಇಲ್ಲಿ 9:30ಕ್ಕೆ ಏನಂದ್ರ ನೀವು ಇಲ್ಲಿ ನಿಮ್ ಕಚೇರಿಗಳದಾಗ ಆಚರಣೆ ಮಾಡಿ ನಂತರ ಏನಂತಂದ್ರ 9:50ಕ್ಕೆ ಏನಂದ್ರ ಸುತ್ತೋಲೆ ಕರೆಕ್ಟ್ ಆಗಿ ಬರ್ದಿದ್ದಾರೆ.
ಸರ್ ಮಾಡ್ತೇನೆ ಸರ್. ಹಾಂ ಸರ್.
ಅದು ಎಂತ ಒಬ್ಬ ಮೂರನೇ ನಾಲ್ಕನೇ ವ್ಯಕ್ತಿನೂ ಕೂಡ ಏನಂತಂದ್ರ ಅದು ಓದ್ರ ಅರ್ಥ ಆಯ್ತದ ಅವ್ರಿಗೆ. ನಿಮಗಿದು ಅರ್ಥ ಆಗಿಲ್ಲ ನಿಮ್ಗ?
ಸರ್ ಶ್ಯೂರ್ ಸರ್, ಮಾಡ್ತೀನಿ ಸರ್.
ಇಲ್ಲ ನೀವು ಮಾಡೋದಲ್ಲ ಸರ್, ಇಲ್ಲಿ ಇದ್ದವ್ರಿಗೆ ನೀವು ಹೇಳ್ಬೇಕಲ್ಲ, ನೀವೆಲ್ಲ ಮಾಡ್ಕೊಡ್ಬೇಕಲ್ಲ, ವ್ಯವಸ್ಥೆ ಮಾಡಕ್ ಹೇಳ್ಬೇಕಲ್ಲ.
ಸರ್ ಈಗ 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 ಜಸ್ಟ್ ಮಾಡ್ತೀನಿ ಸರ್, ನಾನು ಬಂದಲ್ಲಿ ಮಾಡ್ತೀನಿ ಸರ್.
ಯಾವಾಗ ಯಾವಾಗ ಎಷ್ಟು ತನಕ ಮಾಡ್ತೀರಿ? ಅದ್ರಾಗ ಸರ್ಕಾರದ ಸುತ್ತೋಲೆ ಅದೇ ಅಂತಾರೆ.
ಸರ್ ಸರ್ ಅರ್ಧ ಗಂಟೆನಲ್ಲಿ ವ್ಯವಸ್ಥೆನೂ ಮಾಡ್ತೀನಿ, ಪೂಜೆನೂ ಮಾಡ್ತೀನಿ
ಆಯ್ತು, ಇದು ಏನ್ ನೀವು ಮಾಡಿರಿ, ಇದು ಕಾನೂನು ಏನ್ ನಮ್ ಸುತ್ತೋಲೆ ಹೊರಡಿಸಿದ ಅಂದ್ರೆ ಕಾನೂನು ಉಲ್ಲಂಘನೆ ಮಾಡಿರಿ. ಸದ್ಯಕ್ಕೆ ಏನಂತಾರೆ ಎಷ್ಟು 11:35 ಆಗ್ಲತ್ತದ, ನೀವು ಕಾನೂನು ಉಲ್ಲಂಘನೆ ಮಾಡಿರಿ. ಅದಕ್ಕೆ ಏನ್ ಕ್ರಮ ತಗೋತಾರ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಏನಂತಾರ ತಮ್ಮ ವಿರುದ್ಧ ಏನಂದ್ರೆ ನಾವು ಇದು ಮಾಡ್ತೇವೆ ಅಂತಂದ್ರೆ ಹೇಳ್ತಾ ಇದ್ದೇವೆ. ನೋಡ್ರಿ ನಿಮ್ದು ಇಲ್ಲಿ ಎಲ್ಲ ನೋಡಿದ್ರೆ ಗೊತ್ತಾಯ್ತದೆ ನೀವು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಂತಂದು ಇಲ್ಲಿ ನಮ್ಮಲ್ಲಿ ಗೊತ್ತಾಗ್ಲತ್ತದ.
ಸರ್. ಆಕ್ಚುಲಿ ಮೀಟಿಂಗ್ ಇದೆ ಅಂತ ಬಂದ್ರು ಸರ್, ಇಲ್ಲ ಅಂದ್ರೆ ಬರ್ತಿದ್ದಿಲ್ಲ
ಸರ್ ಮೀಟಿಂಗ್ ಮಾಡ್ಬೇಕಂತಂದ್ರೆ ಮೀಟಿಂಗ್ ಮುಗಿಸ್ಕೊಂಡು ನಿಮಗೆ ಬಾ ಅಂತ ಹೇಳ್ತಾ ಇಲ್ಲ ಅವರು. ಫಸ್ಟ್ ಇಲ್ಲಿ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾರ.
ಸರ್.
ಸರಿ ಆಯ್ತು, ಇರ್ಲಿ ಬಿಡ್ರಿ.
ಸರ್ ಅರ್ಜೆಂಟ್ ಆಗಿ ಅಂದ್ರು, ಅದಕ್ಕೆ ಬಂದೆ
ಸರಿ, ಇದು ಮಾಡೋ ಜವಾಬ್ದಾರಿ ಯಾರಿಗಿತ್ತು ಸರ್ ಇದು?
ಸರ್. ನಾನೇ ಮಾಡ್ಬೇಕು ಸರ್, ಈಗ ಬಂದ್ ಮಾಡ್ತೀನಿ ಸರ್, ಜಸ್ಟ್ ಬರ್ತೀನಿ.
ಸರಿ ಆಯ್ತು.
Sir sir hello
hello
sir, ನಾನು ಸಮ್ಯಕ್ ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರಿ ಅಂತ ಹೇಳಿ ಮಾತಾಡ್ತಾ ಇದ್ದೀನಿ.
ಹಾ ಸರ್.
ಈ ಅಲ್ಲ 9:30ಗೆ ಮಾಡ್ಬೇಕಾಗಿರ್ತಕ್ಕಂಥ ಜಯಂತಿ ನೀವು ಈಗ 11:30ಗೆ ನೀವು ಮಾಡ್ಬೋದಾ ಸರ್? ಸರ್ಕಾರದ ನಿಯಮ ಇದೆನಾ? ಆ ತರ ಅವಕಾಶ ಇದೆನಾ ಕಾನೂನಲ್ಲಿ?
ಸರ್, ಸರ್ಕಾರದ ನಿಯಮ ಅವಕಾಶ ಇಲ್ಲ ಸರ್.
ಹಾ,
ಏನೋ ಈಗ ಸ್ವಲ್ಪ ಲೇಟ್ ಆಗಿದೆ ಸರ್, ಬಿಲ್ಕುಲ್ ವ್ಯವಸ್ಥೆ ಮಾಡಿ ಒಂದು 15-20 ನಿಮಿಷದಲ್ಲಿ ಅರೇಂಜ್ ಮಾಡ್ಬಿಡ್ತೀನಿ ಸರ್ ನಾನೆಲ್ಲ.
ಅಲ್ಲ ಅಲ್ಲ ಅಲ್ಲ, ಅಲ್ಲ ನಾನೇನ್ ಹೇಳ್ತಾ ಇದ್ದೀನಿ ಸರ, ನೀವು ಆಚರಣೆ ಮಾಡ್ತೀರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ 9:30ಗೆ ಮಾಡ್ಬೇಕಾಗಿರ್ತಕ್ಕಂಥ ಜಯಂತಿನ ನೀವು ಮಧ್ಯಾಹ್ನ ಸಮಯದಲ್ಲಿ ಮಾಡ್ಬಹುದಾ ಅಂತ ನನ್ನ ಪ್ರಶ್ನೆ.
ಹಾ ಸರ್. ಸರ್ ಅಷ್ಟು ಏನ್ರಿ ಸರ್, ನೀವು ಹಿಂಗ್ ಹೇಳಿದ್ರೆ ಹೆಂಗ್ರಿ ಸರ್?
ಅಲ್ಲಲ್ಲ ನೋಡಿ,
ಮಧ್ಯಾಹ್ನ ತನಕ ಹೇಗೆ? ಆಕ್ಚುಲಿ ಒಂದು ಮೀಟಿಂಗ್ ಇತ್ತು ಅಂತ ನನ್ ಬಹಳ ಫಾಸ್ಟ್ ಆಗಿ ಗಡ್ಬಡಾಗಿ ಸರ್ ಜೊತೆ ಬರ್ಬೇಕಾಯ್ತು ಸರ್, ಆಫೀಸರ್ ಜೊತೆ. ಇಲ್ಲೆಲ್ಲ ಅರೇಂಜ್ ಮಾಡೋದಿತ್ತು, ಒಂದು ಜಿಲ್ಲಾಧಿಕಾರಿ ಅವ್ರ ಜೊತೆ ಮೀಟಿಂಗ್ ಇದೆ ಅಂತ ಅರೇಂಜ್ ಮಾಡಕ್ಕಾಗಿ ಬಂದ್ಬಿಟ್ಟೆ ಸರ್ ಬೇಗ.
ಓಕೆ ಸರಿ ಸರ್, ಈಗ ನೀವು ಏನ ಸರಿ ಸರ್, ಈಗ ನೀವು Sir okay okay Munir sir, ತಾವೇನ್ ಹೇಳ್ತಾ ಇದ್ದೀರಲ್ಲ ಇದೆಲ್ಲ ನನ್ ಕಡೆ ರೆಕಾರ್ಡ್ ಆಗ್ತಾ ಇದೆ ಸುದ್ದಿವಾಹಿನಿಯಲ್ಲಿ.
ಅದು ಮುಗಿಸ್ ಅದು ಆದ್ಮೇಲೆ ಬರ್ಬೇಕಂತ ಇದೆ sir.
ನಾನು ಈ ಸುದ್ದಿಯನ್ನ ಬಿತ್ತರ ಮಾಡ್ತೇನೆ ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ ಸರ್.
ಅವ್ರು ಈಗಾಗಲೇ ಅವಮಾನ ಮಾಡಿದ್ರೆ ಪೂಜೆ ಯಾವಾಗ ಮಾಡಿದ್ರು ನೀವೇನಂತಾರ ನಮ್ಮ ಹಡಪದ ಅಪ್ಪಣ್ಣ ಗುರುಗಳಿಗೆ ಏನಂತಾರೆ ನೀವು ಅದೇ ನಂತರ ನೀವು ಯಾವಾಗ ಮಾಡಿದ್ರು ಅದು ಪೂಜೆ ಸಲ್ಲದ, ಅದು 9, 9:10 ಒಳಗಾಗಿ ಮಾಡ್ಬೇಕಾಗಿತ್ತು. ನೀವು ನಿಮ್ ಮನಸ್ಸು ಬಂದಾಗ ಮಾಡ್ತಾ ಇದ್ರಿ, ಮಾಡ್ರಿ, ಕೈ ಕೊಡ್ತಾ ಇದ್ದೇನೆ ನೋಡ್ರಿ ಫೋನ್ ಅವ್ರಿಗೆ. ಬಂಧುಗಳೇ ನೋಡ್ಬೋದು, ಒಬ್ಬ ಮುನೀರ್ ಪಾಷಾ ಎಂಬಂತಹ ಅಧೀಕ್ಷಕರ.